ಮಾಡಿಕೊಟ್ಟಂತಹ ಎಲ್ಲ ಗುರು ಹಿರಿಯರಿಗೆ ನನ್ನ ಪ್ರೀತಿಯ ಹೃದಯಪೂರ್ವಕ ವಂದನೆಗಳು. ಕವನದ ಶೀರ್ಷಿಕೆ ಜೀವನ ಜ್ಯೋತಿ ಗುರುಮಾತೆ. ನನ್ನ ಪ್ರೀತಿಯ ಗುರುಮಾತೆ ಸೂಟು ಬೂಟು ಧರಿಸಿ ಟಾಕುಟೀಕಾಗಿ ಕಂಡವರಲ್ಲ, ಕಾರು ಹೊಂಡಾಗಳಲ್ಲಿ ಬಂದು ಬಿನ್ನಾನಗೈದು ಬಡಿವಾರ ಮಾಡಿದವರಲ್ಲ. ಅದೇ ಸಾಧಾರಣ ಕುಪ್ಪಸ ಸೀರೆ, ಕನ್ನಡಕದಡಿಯಲ್ಲಿ ಮಿರುಗುವ ಕಣ್ಣುಗಳು, ಬಾಯಲ್ಲಿ ಸದಾ ಜಬ್ಬರಿಸುವ ನುಡಿಗಳು, ಮನದೊಳಗೆ ಪ್ರೀತಿಯ ಕರುಣೆಯ ಮಹಾಪುರಗಳು. ಕೆಲವೊಮ್ಮೆ ಹುಡುಗಿಯರೊಂದಿಗೆ ಹುಡುಗಿಯಾಗಿ ಮಂಗನಾಟಗಳನ್ನೆಲ್ಲ ಸಹಿಸಿ ನಮ್ಮಲ್ಲೇ ಒಂದಾಗಿ ಬಿಡುವರು. ತಪ್ಪೆಸಗಿದಾಗ ಕನಿಕರಸದೆ ನಮ್ಮ ಹೆತ್ತವರಿಗೂ ಅಂಜದೆ ಬೈದು ಸರಿದಾರಿಗೆ ತರಲು ಪಣ ತೊಡುವರು. ತಮ್ಮಿಂದ ಗುರುದೀಕ್ಷೆ ಪಡೆದ ವಿದ್ಯಾರ್ಥಿಗಳೆಲ್ಲ ದೊಡ್ಡವರಾಗಿ ಹಣ ಗಳಿಸಿ ಕಾರಲ್ಲಿ ಓಡಾಡಿದರೂ ತಮ್ಮ ಅದೇ ಸ್ಕೂಟಿಯಲ್ಲಿ ಹೆಮ್ಮೆಯಿಂದ ಹಾಸ್ಟೆಲ್ಗೆ ಬರುವರು. ವಿದ್ಯಾರ್ಥಿಗಳ ಏಳಿಗೆ ಕಂಡು ಖುಷಿ ಪಡುವರು. ವಿದ್ಯಾರ್ಥಿನಿಯರನ್ನೇ ಸಂಪತ್ತು ಎಂದುಕೊಂಡವರು. ವಿದ್ಯೆ ಸಂಪತ್ತು ಗಳಿಸಲು ನಮಗೆ ದಾರಿ ತೋರಿದವರು. ಸದಾಚಾರ ಮಾನವೀಯತೆಗಳೆಲ್ಲ ಕಲಿಸಿ ತಮ್ಮ ತನವನ್ನೆಲ್ಲ ಧಾರೆ ಎರೆದವರು. ಬದುಕಿಗೆ ಪ್ರತಿದಿನ ವಿಶ್ವಾಸ ತುಂಬಿದವರು. ಅವರೇ ನನ್ನ ಹಾಸ್ಟೆಲ್ನ ಗುರುಮಾತೆ ಜ್ಯೋತಿ ಮೇಡಮ್ ಅವರು. ನಾನೆಂದು ಮರೆಯದ ನನ್ನ ಪ್ರೀತಿಯ ಗುರುಮಾತೆಯವರು. ಎಲ್ಲರಿಗೂ ಧನ್ಯವಾದಗಳು.